ಅದು ಮಾದೇಶ್ವರನ ಮಡು ಅಂತ ಹೇಳಿ ಅದು ಹಳ್ಳ ಹರಿಯೋದಕ್ಕೆ ಮಾದೇಶ್ವರನ ಹಳ್ಳ ಅಂತಲೇ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಮಾದೇಶ್ವರನ ವಾಹನ ಹುಲಿ.
ಹ್ಮ್.
ನೋಡಿ ಎಷ್ಟು ಕಾಕತೀಯ. ಆ ಮಾದೇಶ್ವರನ ಬೆಟ್ಟಕ್ಕೆಲ್ಲ ನಡ್ಕೊಳ್ತಾರೆ, ಆ ಅಕ್ಯೂಸ್ ಸಹ ಅವನಿಗೆ ನಡ್ಕೊಳ್ತಾರೆ.
ಹ್ಮ್.
ಅವರೇ ಹೋಗಿ ಈ ಹುಲಿಗೆ ವಿಷ ಹಾಕ್ಬಿಟ್ಟಿದ್ದಾರೆ.
ಹ್ಮ್.
ಆದರೆ ಇದು ಗೊತ್ತಾಗಿದ ತಕ್ಷಣ ಅಲ್ಲಿಗೆ ಹೋದೆ ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ.
ಹ್ಮ್.
ನೋಡಿದ್ರೆ ಬಹಳ ಬೇಜಾರಾಗೋಯ್ತು. ಆ ಆ ತಾಯಿ ಹುಲಿ ಒಂದು ಒಣಗಿರೋ ಅಂಥ ಒಂದು ಚಿಕ್ಕ ನೀರಿರುವಂಥ ಒಂದು ಮಡು ಹತ್ರ ಸತ್ತೋಗಿದೆ ಬಂಡೆ ಮೇಲೆ. ಈ ನಾಲ್ಕು ಮರಿಗಳು ಬೇರೆ ಬೇರೆ ಕಡೆ, ಎರಡು ಮರಿಗಳು ಒಂದು ಕಡೆ, ಇನ್ನೊಂದು ಎರಡು ಮರಿಗಳು ಬೇರೆ ಬೇರೆ ಕಡೆ ಸತ್ತೋಗಿದೆ. ನಾನು ಅಲ್ಲೆಲ್ಲ ಸ್ವಲ್ಪ ನಡೆದಾಡಿ ನೋಡಿದೆ. ಅಲ್ಲಲ್ಲಿ ಈ ಸಲ ಅಷ್ಟು ಮಳೆ ಆಗಿಲ್ಲ ಮಲೆ ಮಹದೇಶ್ವರ ಬೆಟ್ಟದಲ್ಲಿ.
ಹ್ಮ್. ಹ್ಮ್.
ಹಾಗಾಗಿ ಚಿಕ್ಕ ಪುಟ್ಟ ಮಡುಗಳಲ್ಲಿ ಮಾತ್ರ ನೀರು ನಿಂತಿದೆ. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋದರೆ ಒಂದು ಮಡುಲಿ ನೀರು ನಿಂತಿದೆ. ಆ ನೀರಿನ ಸುತ್ತ ಈ ಮರಿಗಳೆಲ್ಲ ಆಟ ಆಡಿದೆ. ಹೆಜ್ಜೆ ಗುರುತು ನೋಡಿದ್ರೆ ಮರಿ ತಾಯಿ ಎಲ್ಲ ಆಟ ಆಡಿದ್ದಾವೆ. ಹಾಗಾಗಿ ಅಲ್ಲೆಲ್ಲ ನಡ್ಕೊಂಡು ಬಂದರೆ ಅಲ್ಲಿ ಮರಗಳ ಮೇಲೆಲ್ಲ ಕೆರೆದಿದ್ದಾವೆ. ಈ ತಾಯಿ ಹುಲಿ ಮತ್ತು ಮರಿ ಹುಲಿಗಳನ್ನು ಕೆರೆದಿರ್ಬೋದು.
ಹ್ಮ್.
ಅಂದರೆ ಆ ಪ್ರದೇಶದಲ್ಲಿ ಈ ತಾಯಿ ಮತ್ತು ಮರಿ ಹುಲಿಗಳು ಓಡಾಡ್ತಾ ಇದ್ವು ಅಂತ ಗುರುತು ಅದು.
ಓಡಾಡ್ತಿದ್ವು.